ಗೆಳೆಯರೇ, ಇವತ್ತು ನಾವು ಮೀಶೋ ಆ್ಯಪ್ನಲ್ಲಿ ಯಾವ ರೀತಿ ನಾವು ಆರ್ಡರ್ನ ಪ್ಲೇಸ್ ಮಾಡಬೇಕು ಅಂತ ಹೇಳ್ತೀನಿ. ಕ್ಯಾಶ್ ಆನ್ ಡೆಲಿವರಿ ಹಾಗೂ ಪ್ರಿಪೇಯ್ಡ್ ಆರ್ಡರ್ನಲ್ಲಿ ಏನೇನು ವ್ಯತ್ಯಾಸ ಇರುತ್ತೆ, ನಾವು ಎರಡು ಆರ್ಡರ್ಸ್ನ ಯಾವ ರೀತಿ ಪ್ಲೇಸ್ ಮಾಡೋದು ಅನ್ನೋದನ್ನು ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಮೀಶೋ ಆ್ಯಪ್ನಲ್ಲಿ ಕ್ಯಾಶ್ ಆನ್ ಡೆಲಿವರಿ ಮತ್ತು ಪ್ರಿಪೇಯ್ಡ್ ಆರ್ಡರ್ಗೆ ಏನೇನು ವ್ಯತ್ಯಾಸ ಇದೆ ಅಂತ ಹೇಳ್ತೀನಿ. ಕ್ಯಾಶ್ ಆನ್ ಡೆಲಿವರಿ ಅಂದರೆ ನಂತರ ದುಡ್ಡು ಕೊಡೋದು, ಪ್ರಿಪೇಯ್ಡ್ ಆರ್ಡರ್ ಅಂದರೆ ಮೊದಲೇ ಆನ್ಲೈನಲ್ಲಿ ದುಡ್ಡನ್ನು ಪೇ ಮಾಡಿ ಆರ್ಡರ್ ಮಾಡೋದು. ಇಲ್ಲಿ ಏನಾದರೂ ಒಂದು ಪ್ರಾಡಕ್ಟ್ನ ಸರ್ಚ್ ಮಾಡ್ಕೊಳ್ಳೋದಿದ್ರೆ ಈ ರೀತಿ ನೀವು ಸರ್ಚ್ ಮಾಡ್ಕೋಬೋದು. ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಶೂಸ್ ಫಾರ್ ಮೆನ್ ಅಂತ ನಾನು ಸರ್ಚ್ ಮಾಡ್ಕೋತೀನಿ. ನಾನೊಂದು ಇಲ್ಲಿ ಪ್ರಾಡಕ್ಟ್ನ ನಿಮಗೆ ಬುಕ್ಕಿಂಗ್ ಮಾಡಿ ತೋರಿಸ್ತಾ ಇದ್ದೀನಿ ಇವತ್ತು. ನಂತರದಲ್ಲಿ ಇಲ್ಲಿ ಯಾವುದಾದ್ರೂ ಒಂದು ಪ್ರಾಡಕ್ಟ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಸೆಲೆಕ್ಟ್ ಮಾಡ್ತಿರ್ಬೇಕಾದ್ರೆ ನೀವು ರೇಟಿಂಗ್ಸು, ರಿವ್ಯೂಸು ಎಲ್ಲವನ್ನು ಕೂಡ ಒಂದು ಸಾರಿ ನೋಡ್ಕೊಳ್ಳಿ. ನಿಮ್ಗೆ ಇಷ್ಟ ಅನಿಸಿದರೆ, ಒಳ್ಳೆಯದು ಅನಿಸಿದರೆ, ನಿಮಗೆ ಮಿನಿಮಮ್ ಒಂದು ಏಯ್ಟಿ ಪರ್ಸೆಂಟ್ ವ್ಯೂಸ್ ಪಾಸಿಟಿವ್ ಇರಬೇಕು ಅಂದರೆ ಮಾತ್ರ ಪ್ರಾಡಕ್ಟ್ನ ನೀವು ತೊಗೋಬೇಕಾಗತ್ತೆ. ಅದಕ್ಕಿಂತ ಜಾಸ್ತಿ ವ್ಯೂಸ್ ರಿವ್ಯೂಸ್ ನೆಗೆಟಿವ್ ಇದ್ದರೆ ಅದನ್ನು ತಗೋ ತಗೊಳ್ಳೋಕ್ಕೆ ಹೋಗಬೇಡಿ. ನಂತರದಲ್ಲಿ ಈ ರೀತಿ ಒಂದು ಶೂಸ್ನ ನಾನು ಸೆಲೆಕ್ಟ್ ಮಾಡಿದ್ದೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಸಿಕ್ಸ್ ಸೆವೆಂಟಿ ರುಪೀಸ್. ನಂತರದಲ್ಲಿ ಕ್ಯಾಶ್ ಆನ್ ಡೆಲಿವರಿಯಿಂದ ಆದರೆ ಫೈವ್ ಟ್ವೆಂಟಿ ನೈನ್, ಅಂದರೆ ಐದುನೂರ ಇಪ್ಪತ್ತೊಂಬತ್ತು ರೂಪಾಯಿ ಬರ್ತಾ ಇದೆ ಸ್ನೇಹಿತರೆ. ನೀವು ಪ್ರೀಪೇಯ್ಡ್ ಮಾಡಿದರೆ ನಿಮಗೆ ಐವತ್ತೊಂಬತ್ತು ಐವತ್ತೊಂಬತ್ತು ರೂಪಾಯಿಲಿ ಉಳಿತಾಯ ಆಗುತ್ತೆ. ಅದಕ್ಕಾಗಿ ನೀವು ಕ್ಯಾಶ್ ಆನ್ ಡೆಲಿವರಿ ಬದಲಾಗಿ ನೀವು ಪ್ರೀಪೇಯ್ಡ್ ಆರ್ಡರ್ನ ಮಾಡಬೇಕಾಗತ್ತೆ. ಇಲ್ಲಿ ನಂಬರ್ನ ಸೆಲೆಕ್ಟ್ ಮಾಡ್ಕೋತೀನಿ. ನಂತರದಲ್ಲಿ ಪ್ರಿಪೇಯ್ಡ್ ಆರ್ಡರ್ ಮಾಡಿದರೂ ಕೂಡ ನೀವು ಆರ್ಡರ್ನ ಏನಾದರೂ ಇನ್ ಕೇಸ್ ಕ್ಯಾನ್ಸಲ್ ಮಾಡಿದರೆ ನಿಮ್ಮ ದುಡ್ಡು ಅನ್ನೋದು ವಾಪಸ್ ಬರುತ್ತೆ, ಏನು ಪ್ರಾಬ್ಲಮ್ ಇರೋದಿಲ್ಲ. ನಂತರದಲ್ಲಿ ಇಲ್ಲಿ ಫರ್ದರ್ ಡೀಟೇಲ್ಸ್ನ ನೀವು ಚೆಕ್ ಮಾಡ್ಕೋಬೋದು ಆ ಶೂಸ್ ಬಗ್ಗೆ. ನಂತರದಲ್ಲಿ ಬೈ now ಅಂತ ಆಪ್ಷನ್ ಇಲ್ಲಿ ಕೆಳಗಡೆ ಇರುತ್ತೆ ಸ್ನೇಹಿತರೆ. ಅದರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಬೈ now ಅನ್ನೋಂಥ ಒಂದು ಆಪ್ಷನನ್ನು ತಗೋಬಹುದು. ನೋಡ್ತಾ ಇರ್ಬೋದು, ಬೈ now ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಡೆಲಿವರಿ ಅಡ್ರೆಸ್ ತೋರಿಸ್ತಾ ಇದೆ ಸ್ನೇಹಿತರೆ, ಫೋನ್ ನಂಬರ್ ಎಲ್ಲ ತೋರಿಸ್ತಾ ಇದೆ. ಇಲ್ಲಿಂದ ಚೇಂಜ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನೀವು ಇದನ್ನೆಲ್ಲ ಬದಲಾವಣೆ ಕೂಡ ಮಾಡ್ಕೋಬಹುದು. ಇಲ್ಲಿ ನೋಡಿ, ಈ ಡಿ ಈ ಒಂದು ಪ್ರಾಡಕ್ಟ್ ಡೀಟೇಲ್ಸ್ ಇಲ್ಲಿ ಎಲ್ಲ ಬರ್ತಾ ಇದೆ. ಇಲ್ಲಿ ಚೇಂಜ್ ಮಾಡಿಬಿಟ್ಟು ನನ್ನ ಲೊಕೇಶನ್ನ, ಸಾರಿ, ಅಡ್ರೆಸ್ನ ಚೇಂಜ್ ಮಾಡ್ಕೋಬೇಕಾಗುತ್ತೆ. ಚೇಂಜ್ ಅಂತ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಆಲ್ರೆಡಿ ಸೇವ್ ಮಾಡಿರುವಂಥ ಅಡ್ರೆಸ್ಗಳನ್ನ ನೀವು ಸೆಲೆಕ್ಟ್ ಮಾಡಬಹುದು. ಅಥವಾ ಇಲ್ಲಿ ಪ್ಲಸ್ ಆ್ಯಡ್ ನ್ಯೂ ಅಡ್ರೆಸ್ ಅನ್ನುವಂಥ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಹೊಸ ವಿಳಾಸವನ್ನು, ಹೊಸ ಫೋನ್ ನಂಬರ್ನು ಕೂಡ ನೀವು ಇಲ್ಲಿಂದ ಆ್ಯಡ್ ಮಾಡ್ಬೋದು. ನೋಡ್ಬೋದು, ಹೆಸರು ಎಲ್ಲ ಹಾಕಿಬಿಟ್ಟು ಇಲ್ಲಿ ಫೋನ್ ನಂಬರ್ ಎಲ್ಲ ಹಾಕುವಂಥ ಆಪ್ಷನ್ಸ್ಗಳು ಬರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನೀವು ಫೋನ್ ನಂಬರ್ನೆಲ್ಲ ಹಾಕ್ಬೋದು. ನಂತರದಲ್ಲಿ ಇಲ್ಲಿ ಕಂಟಿನ್ಯೂ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ಮತ್ತೆ ಕಂಟಿನ್ಯೂ ಅಂತ ಕ್ಲಿಕ್ ಮಾಡ್ಕೋತೀನಿ. ಫೋರ್ ಸೆವೆಂಟಿ ರುಪೀಸ್ ಅನ್ನೋದು ಸೆಲೆಕ್ಟ್ ಆಗಿದೆ. ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ನೀವು ನೋಡಬೇಕಾಗತ್ತೆ ಏನೇನು ವಿಷಯ ಅಂತ. ಇಲ್ಲಿ ಪೇ ಅಂತ ಆನ್ಲೈನ್ ಪೇ ಮಾಡಿದ್ರೆ ಫೋರ್ ಸೆವೆಂಟಿ ರುಪಿ. ಅದರಲ್ಲೂ ನೀವು ಫ್ಲಿಪ್ಕಾರ್ಟ್, ಫೋನ್ಪೇ ಮೂಲಕ ಪೇ ಮಾಡಿದರೂ ಕೂಡ ಇಲ್ಲಿ ಡಿಸ್ಕೌಂಟ್ ನೋಡೋದಕ್ಕೆ ಸಿಗ್ತಾ ಇದೆ. ನಂತರದಲ್ಲಿ ಮೀಶೋ ಯು ಪಿ ಐ ಮೂಲಕ ಪೇ ಮಾಡಿದರೆ ನಿಮ್ಗೆ ಇನ್ನೂ ಕೂಡ ಹತ್ತು ರೂಪಾಯಿ, ಎಂಟರಿಂದ ಹತ್ತು ರೂಪಾಯಿ ಇನ್ನೂ ಕಡಿಮೆ ಆಗುತ್ತೆ. ಅಂದರೆ ಫೋರ್ ಸಿಕ್ಸ್ಟಿ ರುಪೀಸ್ನಲ್ಲಿ ನಿಮಗೆ ಈ ಒಂದು ಪ್ರಾಡಕ್ಟ್ ಸಿಗುತ್ತೆ. ಈ ರೀತಿ ನೋಡ್ಬೋದು, ಇಲ್ಲಿ ಕೆಳಗಡೆ ಫೋರ್ ಸಿಕ್ಸ್ಟಿ ರುಪೀಸ್ನಲ್ಲಿ ನೀವು ಪೇ now ಅಂತ ಕ್ಲಿಕ್ ಮಾಡಿಬಿಟ್ಟು ನೀವು ಸಂಪೂರ್ಣವಾಗಿ ನೀವು ದುಡ್ಡನ್ನು ಉಳಿತಾಯ ಮಾಡೋದ್ರ ಮೂಲಕ ಆರ್ಡರ್ನ ಪ್ಲೇಸ್ ಮಾಡ್ಬೋದು. ಈ ರೀತಿ ನೀವು ಫೋನ್ಪೇ ಆ್ಯಪ್ನ ಓಪನ್ ಸೆಲೆಕ್ಟ್ ಮಾಡಿದ್ಮೇಲೆ ಫೋನ್ಪೇ ಆ್ಯಪ್ ಓಪನ್ ಆಗಿದೆ ಸ್ನೇಹಿತರೆ. ಇಲ್ಲಿಂದ ಪೇಮೆಂಟ್ ಮಾಡಿದ ತಕ್ಷಣದಲ್ಲಿ ನಮ್ಮ ಒಂದು ಆರ್ಡರ್ ಅನ್ನೋದು ಸಕ್ಸಸ್ಫುಲ್ ಆಗಿ ಪ್ಲೇಸ್ ಆಗುತ್ತೆ.